ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡೇನಿ. ಈಗ hair fall, dandruff ಇದೆಲ್ಲ ಭಾಳ ಆಗತೈತಿ. ನಿಮಗೂ ಏನಾರ ಭಾಳ hair fall, dandruff ಮತ್ತು ರಫ್ ಹೇರ್ ಈ ಎಲ್ಲ ಸಮಸ್ಯೆ ಆಗತ್ತಿದ್ರೆ ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿರಿ. ನಾನಿಲ್ಲೇ ಒಂದು ಬಾಂಡೆ ಕಾಯ ಕಾಯಕ್ಕಿಟ್ಟೇನಿ. ಅದ್ರೊಳಗೆ ಒಂದು ಗ್ಲಾಸ್ ನೀರು ಹಾಕ್ಕೊಳತ್ತೀನಿ. ಇದು ನೀರು ಚಲೋ ಕುದಿಬೇಕು. ಈ ವಿಡಿಯೋ ಲಾಸ್ಟ್ವರೆಗೂ ನೋಡಿರಿ. ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಈಗ ನೋಡಿರಿ, ನೀರು ಚಲೋ ಕುದಿಯಾತೈತಿ. ಹಿಂಗೆ ಚಲೋ ಕುದಿ ಬರ್ಬೇಕು. ಅವಾಗ ಅದು ನೀರೊಳಗೆ ಎರಡು ಟೀ ಸ್ಪೂನ ಮೆಂತ್ಯಕಾಳು ಹಾಕೋರಿ. ನೋಡಿರಿ, ಹೆಂಗೆ ಹಿಂಗೆ ನೀರು ಚಲೋ ಕುದಿಬೇಕು. ಅದು ನೀರೊಳಗೆ ಒಂದು ಟೀ ಸ್ಪೂನ ಕಲೋಂಜಿ ಅಂತ ಸಿಗ್ತೈತೆ ನೋಡಿರಿ, ಅದನ್ನು ಹಾಕೋರಿ. ಮೆಂತ್ಯಕಾಳು ಮತ್ತು ಕಲೋಂಜಿ ಹಾಕಿ ಚಲೋ ತಂಗೆ ಕುದಿಸ್ರಿ. ಚಲೋ ಕುದಿ ಬರ್ಬೇಕದ. ನೋಡಿರಿ, ಹಿಂಗೆ ಕಲರ್ ಚೇಂಜ್ ಆಕೈತಿ. ಹಂಗೆ ಮತ್ತೆ ಕುದಿಸ್ರಿ ಅದನ್ನು. ನೋಡಿರಿ, ಹಿಂಗೆ ಕಾಳಿನ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿ ಮಟಾನು ಚಲೋ ಕುದಿಸ್ರಿ. ಆಮೇಲೆ ತಣ್ಣಗಾಕ ತಣ್ಣಗಾಗಕ್ಕೆ ಇಡ್ರಿ ಅದನ್ನು. ನೋಡಿರಿ, ಹಿಂಗೆ ಪೂರ್ತಿ ಅದು ತಣ್ಣಗಾಗ್ಬೇಕು. ಇಂಥದ್ದೊಂದು ಸ್ಪ್ರೇ ಬಾಟಲ್ ತೊಗೋರಿ, ಅದ್ರೊಳಗೆ ಅದನ್ನು ಸೋಸ್ಕೋರಿ. ನೀರಷ್ಟೇ ಹಾಕೋರಿ, ಅದ್ರೊಳಗಿಂದ ಏನು ಹಾಕಬ್ಯಾಡ್ರಿ. ಕಾಳು ಹಾಕಿ ಆಮೇಲೆ ನಿಮ್ಮ ಹೇರ ಹಿಂಗೆ ಪಾರ್ಟಿಷನ್ ಮಾಡಿ ಹಿಂಗೆ ಸ್ಪ್ರೇ ಮಾಡಿರಿ. ಹಿಂಗೆ ಹೇರ್ ಪಾರ್ಟಿಷನ್ ಮಾಡೋದು, ಸ್ಪ್ರೇ ಮಾಡೋದು ಮಾಡಿರಿ. ಪೂರ್ತಿ ನಿಮ್ಮ ಸ್ಕ್ಯಾಲ್ಪಿಗೆ ಸ್ಪ್ರೇ ಮಾಡಿರಿ ಅದನ್ನು. ನೋಡಿರಿ, ನನ್ನ ಹೇರ್ ವಾಲ್ಯೂಮ್ ಎಷ್ಟೈತೆ ಅಂಥೇಳಿ. ನಾನು ಪರ್ಸ್ನಲಿ ಯೂಸ್ ಮಾಡೋ ಪ್ರಾಡಕ್ಟ್ ಅಷ್ಟೇ ನಿಮಗೆ ಹೇಳ್ತೇನೆ. ಆಮೇಲೆ ಕೂದಲ ಮ್ಯಾಲೆ ಕಟ್ಬಿಡ್ರಿ. ನೋಡಿರಿ, ನನ್ನ ಕೂದಲ ಎಷ್ಟು ಲಾಂಗ್ ಇದ್ದು ಅಂಥೇಳಿ. ಈ ಕಾಳನ್ನು ಮಿಕ್ಸಿ ಮಾಡಿ ಅದ್ರೊಳಗೆ ಮೊಸರು ಹಾಕಿ ಹೇರ್ ಪ್ಯಾಕ್ ಮಾಡಿ ಹಚ್ಕೊಂಬಿಡ್ರಿ ತಲೆಗೆ. ಈ ವಿಡಿಯೋ ನಿಮಗೆ ಯೂಸ್ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. Thank you.